ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು ಪ್ಲೇಟ್ ತಗೊಳ್ಳೋಣ. ಪ್ಲೇಟಲ್ಲಿ ನಾನು ನೀರು ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸಷ್ಟು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅದರಿಂದ ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಮೇಲೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಅಜ್ವಾನನ ಕೈಯಿಂದ ಉಜ್ಜು ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಜೀರಿಗೆ ಒಂದು ಸ್ಪೂನಷ್ಟು, ಪುಟಾಣಿ ಹಿಟ್ಟು ಎರಡರಿಂದ ಮೂರು ಸ್ಪೂನಷ್ಟು. ಪುಟಾಣಿ ಹಿಟ್ಟಿಗೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಮೇಲೆ ಕಾದೆಣ್ಣೆ ಮೂರು ಸ್ಪೂನು, ಹಗುರವಾಗಿ ಬರುತ್ತೆ. ಇದು ಖಾರ ಶಂಕರಪೊಳ್ಳೆ ಅಂತ ಹೇಳ್ತಾರೆ ಇದಕ್ಕೆ. ಮನೆಯಲ್ಲಿ ಒಂದ್ಸರಿ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅಚ್ಚ ಖಾರದ ಪುಡಿ ಎರಡು ಸ್ಪೂನ್, ಖಾರಕ್ಕೆ ಎಷ್ಟು ಬೇಕೋ ನಿಮಗೆ ಅಷ್ಟನ್ನ ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಣ್ಣೆ ಎಲ್ಲ ಹಿಟ್ಟಿಗೂ ಹೊಂದ್ಕೊಳ್ಳೋ ರೀತಿ ಮೇಲೆ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಚಪಾತಿ ಹಿಟ್ಟಿನ ಥರ ನಾದ್ಕೊಳ್ಳೋಣ. ಈ ಕನ್ಸಿಸ್ಟೆನ್ಸಿಗೆ ಇರಬೇಕು ಹಿಟ್ಟು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ನಾದೋಣ ಹಿಟ್ಟನ್ನ. ಅದನ್ನು ಈ ರೀತಿ ಉಳ್ಳೆ ಥರ ಮಾಡ್ಕೊಳ್ಳೋಣ, ಕೈಗೆ ಎಣ್ಣೆ ಹಚ್ಕೊಂಡು. ಇವಾಗ ಯಾವ ರೀತಿ ಲಟ್ಸೋದು ಅಂತ ನೋಡ್ಕೊಂಡು ಬರೋಣ. ಅಕ್ಕಿ ಹಿಟ್ಟನ್ನ ಸ್ವಲ್ಪ ಕೆಳಗಡೆ ಹಾಕಿ ಲಟ್ಟಣಿಗೆಯಿಂದ ಈ ರೀತಿ ಲಟ್ಟಿಸ್ಬೇಕು. ಭಾಳ ದಪ್ಪನೂ ಅಲ್ಲ, ಸೊ ತೆಳ್ಳಗೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಈ ಸೈಜು ಈ ರೀತಿ ಇರಬೇಕದು. ಇವಾಗ ಯಾವ ರೀತಿ ಕಟ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೀವು ಸ್ಕ್ವಯರಲ್ಲಾದರೂ ಕಟ್ ಮಾಡ್ಕೋಬೋದು, ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಇದೇ ಥರ ನಾವು ಇನ್ನು ಮೂರು ಉಳ್ಳಿನೂ ಉದ್ದಿ ಲಟ್ಟಣಿಗೆಯಿಂದ ಇದು ಲಟ್ಟಿಸಿ ಅದೇ ರೀತಿ ಮಾಡಿಟ್ಕೋಬೇಕು. ಕಟ್ ಮಾಡಿ ಮಳೆ ಟೈಮಲ್ಲಿ, ಸಂಜೆ ಟೈಮಲ್ಲಿ ಮಕ್ಕಳು ಕೊಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿರಿ. ಅದೇ ರೀತಿ ಎಣ್ಣೆಯಲ್ಲಿ ಹಾಕಿ ಇವಾಗ ಎಣ್ಣೆ ಕಾದಿದೆ. ಕಟ್ ಮಾಡಿಟ್ಕೊಂಡಿರೋದನ್ನ ಈ ರೀತಿ ಹಾಕಿ ಎಣ್ಣೆಯಲ್ಲಿ ತಕ್ಕೊಳ್ಳೋಣ. ಖಾರ ಶಂಕರಪಾಳ್ಯ ಅಂತಾರೆ ಇದಕ್ಕೆ. ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ತುಂಬ ಜಾಸ್ತಿ ಮನೆಯಲ್ಲಿ ಮಾಡ್ಕೋಬೋದು, ಮಕ್ಳಿಗೆ ಕೊಡ್ಬೋದು ನೋಡಿರಿ. ಇವಾಗ ಮತ್ತೆ ಎಣ್ಣೆ ಕಾದಿದೆ. ಅದೇ ರೀತಿ ಇಟ್ಕೊಂಡಿರೋಂಥದ್ದನ್ನ, ಕಟ್ ಮಾಡಿಟ್ಕೊಂಡಿರೋಂಥದ್ದನ್ನ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋಣ. ನೋಡಿರಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ರೆಡಿಯಾಗುತ್ತೆ ಶಂಕರಪೊಳ್ಳೆ.
ಕ್ರಿಸ್ಪಿ ಕ್ರಿಸ್ಪಿ ಆಗಿರೋ ಖಾರದ್ದು ಪಾಪಡ್ ಥರ ಇದು ನೋಡ್ರಿ. ಟೇಸ್ಟ್ ಮಾತ್ರ ಸೂಪರ್. ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ನೀವು. ಅದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಮಳೆ ಟೈಮಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಟಿಫಿನ್ ಬಾಕ್ಸಿಗೆ ಸ್ನ್ಯಾಕ್ಸ್ ಥರ ತುಂಬ ಚೆನ್ನಾಗಿದೆ. ಇದು ಶಂಕರಪಾಳೆ ಥರ, ಇದು ಖಾರದ ಶಂಕರಪಾಳೆ.